Welcome to my YouTube channel friends, Sports Kannada. ಇವತ್ತಿನ ವೀಡಿಯೋದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಆಕ್ಷನ್, IPL action ಅಂದರೆ ನಿಮ್ಮೆಲ್ರಿಗೂ ಗೊತ್ತೇ ಇರೋದು. ಇವತ್ತು 3:30ಗೆ ನಡೆಯಲಿರೋ ಆ್ಯಕ್ಷನ್ಗೆ ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದೀನಿ. ನೀವು ಎಲ್ಲರೂ ಕೂಡ ಅದಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತು. ನಮ್ಮ RCB ತಂಡ ಯಾರನ್ನ ಆ್ಯಕ್ಷನಲ್ಲಿ ಬಿಡ್ ಮಾಡ್ತಾರೆ, ಯಾರನ್ನ RTM card ಬಳಸಿ ತಗೋತಾರೆ, ಇದಂತೂ ನೋಡೋಕ್ಕೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವತ್ತು 3:30ಗೆ ಮಾತ್ರ. ಯಾರಂತೂ ಮಿಸ್ ಅಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಆಗಲೇ ರಿಟೈನ್ ಆಗಿರೋ ಮೂರು ಜನದಲ್ಲಿ ನಮ್ಮ ರಜತ್ ಪಾಟೀದಾರ್, ವಿರಾಟ್ ಕೊಹ್ಲಿ ಎಷ್ಟು ತಯಾರಾಗಿರ್ಬೋದು, ಒಂದೊಳ್ಳೆ ರಿಟೈನ್ ಅಂತಲೇ ಹೇಳ್ಬೋದು. RTM card ಸುದ್ದಿಗಂತ ಬಂದರೆ ನಮ್ಮ RCB ಹತ್ರ ಇನ್ನೂ ಮೂರು RTM card ಇದೆ. ನೋಡಬೇಕು ಯಾರನ್ನು ತಗೋತಾರೆ, ಯಾರನ್ನು ತಗೊಳ್ಳಲ್ಲ, ಯಾರನ್ನ ಬಿಡ್ತಾರೆ ಅಂತ ಕಾದು ನೋಡಬೇಕು. ಈ ಒಂದು ಆ್ಯಕ್ಷನ್ ಅಂತೂ ನಮ್ಮ ಕ್ರಿಕೆಟ್ ಅಭಿಮಾನಿಗಳಂತೂ ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಒಳ್ಳೊಳ್ಳೆ ಬಿಗ್ ಬಿಗ್ ಪ್ಲೇಯರ್ಸ್ ಮೇಲೆ ಆ್ಯಕ್ಷನ್ಗೆ ಬಂದಿದೆ. ಎಲ್ಲ ಯಾರ್ಯಾರ ಟೀಮ್ಗೆ ಹೋಗ್ತಾರೆ ಅನ್ನೋದು ಎಕ್ಸೈಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ ಕೊನೆವರೆಗೂ. ನಮ್ಮ RCB ತಂಡಕ್ಕೆ ಯಾವ್ಯಾವ ಪ್ಲೇಯರ್ ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮ್ಮ ಅಭಿಪ್ರಾಯ ಮೂಲಕ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ಎಲ್ರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ, ಬ್ರೋ ಹೊರಗಡೆ ಇದ್ದೀನಿ, ಮನೇಲಿಲ್ಲ, ಫೋನಲ್ಲಿ ಫ್ರೀಯಾಗಿ ನೋಡೋದು ಹೇಗೆ ಅಂತ. ವರಿ ಅಂತೂ ಮಾಡ್ಕೊಳ್ಕೋಬೇಡಿ, ಎಲ್ರಿಗೂ ಒಂದು ಗುಡ್ ನ್ಯೂಸ್ ಇದೆ. ಏನಂದರೆ ಜಿಯೋ ಸಿನಿಮಾದಲ್ಲಿ IPL action ಫ್ರೀಯಾಗಿ ನೋಡ್ಬೋದು ಅಂತ ಹೇಳಿದ್ದಾರೆ. ಯಾರ್ಯಾರು ಮನೇಲಿಲ್ಲದೆ ಹೊರಗಡೆ ಹೋಗಿರ್ತೀರೋ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆರಾಮಾಗಿ ಜಿಯೋ ಸಿನಿಮಾದಲ್ಲಿ ನೋಡ್ಬೋದು. ಕಾದು ನೋಡೋದು ನಮ್ಮ RCB ಅವರು ಯಾರನ್ನ ತಗೋತಾರೆ ಅಂತ. KL Rahul ಅವ್ರನ್ನ ತಗೋತಾರ, ಮಿಚೆಲ್ ಸ್ಟಾರ್ಕ್ ಅವ್ರನ್ನ ತಗೋತಾರ, ಜೋಸ್ ಬಟ್ಲರ್ ಅವ್ರನ್ನ ತಗೋತಾರ, ಮ್ಯಾಕ್ಸಿ ಅಥವಾ will Jacks ಅವ್ರನ್ನ ರಿಟೈನ್ ಮಾಡ್ಕೋತಾರ, ಕಾದು ನೋಡಬೇಕು. ಈ ವರ್ಷ ಮೆಗಾ ಆ್ಯಕ್ಷನ್ ಅಂತೂ ಫುಲ್ ಸೈಕಲ್ ಇದೆ. ನಮ್ಮ RCB ಹತ್ರ 83 ಕೋಟಿ ಇದೆ. ಇದರಲ್ಲಿ ಒಂದು ಒಳ್ಳೆ ಟೀಮ್ ಬಿಲ್ಡ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಕಾದು ನೋಡಬೇಕಾಗಿದೆ. ನಮ್ಮ ಫ್ಯಾನ್ಸ್ ನಿರೀಕ್ಷೆನ RCB ಅವ್ರು ನಿಜ ಮಾಡ್ತಾರಾ ಇಲ್ಲ ಲಾಸ್ಟ್ ಟೈಮ್ ಮಾಡ್ದಂಗೆ ನಿರಾಸೆ ಮಾಡ್ತಾರಾ, ಕಾದು ನೋಡಬೇಕು. ಇನ್ನಂತೂ ಬೇರೆ ಟೀಮ್ಗಳ ಪರ್ಸ್ ನೋಡಿಕೊಂಡ್ರೆ ಅಂತೂ ನೀವೇ ನೋಡ್ತಿರ್ಬೋದು. ಪಂಜಾಬ್ ಕಿಂಗ್ಸ್ ಹತ್ರ 110 ಕೋಟಿ ಇದೆ, ಇಬ್ಬರನ್ನ ರಿಟೈನ್ ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ RCB ಅಂತ ಬಂದರೆ ಮೂರು ಜನ ರಿಟೈನ್ ಮಾಡ್ಕೊಂಡು 83 ಕೋಟಿ ಪರ್ಸ್ ಇದೆ. ಇನ್ನು ಡೆಲ್ಲಿ ಬಂದರೆ ನಾಲ್ಕು ರಿಟೈನ್ ಮಾಡ್ಕೊಂಡು 73 ಕೋಟಿ ಪರ್ಸ್ ಇದೆ. ಇನ್ನು LSG ಅವ್ರಿಗೆ ಬಂದರೆ ಐದು ಜನ ರಿಟೈನ್ ಮಾಡ್ಕೊಂಡಿದ್ದಾರೆ, 69 ಕೋಟಿ ಪರ್ಸ್ ಇದೆ. ಇನ್ನು GT ಅವರು ಕೂಡ ಐಟ್ ರಿಟೈನ್ ಮಾಡಿಕೊಂಡು 69 ಕೋಟಿ ಪರ್ಸು ಉಳಿಸ್ಕೊಂಡಿದ್ದಾರೆ. ಇನ್ನು CSK ತಂಡ ಅಂತ ಬಂದರೆ ಅವರು ಕೂಡ ಐದು ಜನನ ರಿಟೈನ್ ಮಾಡಿಕೊಂಡು ಇನ್ನು 55 ಕೋಟಿ ಪರ್ಸ್ ಇದೆ. ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು ಎಲ್ಲರದೂ. ಇನ್ನು KKR ವಿಚಾರಕ್ಕೆ ಬಂದರೆ ಆರು ಜನನ ರಿಟೈನ್ ಮಾಡಿಕೊಂಡು ಇನ್ನು 51 ಕೋಟಿ ಪರ್ಸ್ ಇಟ್ಕೊಂಡಿದ್ದಾರೆ. ಇನ್ನು SRH ಕಡೆ ಬಂದರೆ ಐದು ಜನ ರಿಟೈನ್ ಮಾಡಿಕೊಂಡು 45 ಕೋಟಿ ಪರ್ಸ್ ಇದೆ. ಇನ್ನು ಹಾಗೆ MI ಕಡೆ ಬಂದರೆ ಅವರು ಕೂಡ ಐದು ರಿಟೈನ್ ಮಾಡಿಕೊಂಡು 45 ಕೋಟಿ ಪರ್ಸ್ ಇಟ್ಕೊಂಡಿದ್ದಾರೆ. ಇನ್ನು ಕೊನೆಯದಾಗಿ RR ಕಡೆ ಬಂದರೆ ಆರು ಜನ ರಿಟೈನ್ ಮಾಡಿಕೊಂಡು 41 ಕೋಟಿ ಪರ್ಸ್ ಇಟ್ಕೊಂಡಿದ್ದಾರೆ. ಪರವಾಗಿಲ್ಲ, ಇವಾಗ ರಿಟೈನ್ ಮಾಡ್ಕೊಂಡಿರೋ ಪ್ಲೇಯರ್ಸ್ ಎಲ್ಲ ಲಿಸ್ಟೆಲ್ಲ ನೋಡಿದ್ರೆ ಎಲ್ಲ ಟೀಮಲ್ಲೂ ಒಂದು ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ. RCB ಅಂತ ಬಂದಾಗ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು. ನಮ್ಮ ಸಿರಾಜ್ ಅವ್ರನ್ನ ಬಿಟ್ಟಿದ್ದಾರೆ, ಮ್ಯಾಕ್ಸಿ ಅವ್ರನ್ನ ಬಿಟ್ಟಿದ್ದಾರೆ, ಜಾಕ್ಸ್ ಅವ್ರನ್ನ ಬಿಟ್ಟಿದ್ದಾರೆ. ಏನಕ್ಕೆ ಅಂತ ಕಾರಣ ಇವಾಗಲೂ ಗೊತ್ತಾಗ್ತಿಲ್ಲ. ಅವ್ರ ತಲೆಯಲ್ಲಂತೂ ಇರುತ್ತೆ ಏನು ಮಾಡಬೇಕು, ಯಾರನ್ನ ತೊಗೊಬೇಕೇನು ಅಂದ್ಬಿಟ್ಟು.
ಅಲ್ಲಿವರೆಗೂ ಕಾದು ನೋಡಲೇಬೇಕು ಏನಾಗುತ್ತೇನೋ ಅಂತ. RCB starting 11 ಅಂತ ಬಂದಾಗ ನಮ್ಮ ಕನ್ನಡಿಗ KL ರಾಹುಲ್ನ ತಗೊಳ್ಳೇಬೇಕು ಅಂತ ನಮ್ಮ RCB fans ಎಲ್ಲ ಸಿಕ್ಕಾಪಟ್ಟೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ತಗೋತಾರೆ ಅಂತ. ನೋಡ್ಬೇಕು, ಅದನ್ನು ಬಿಡ್ ಮಾಡ್ತಾರಾ ಮಾಡಲ್ವಾ, ತಗೋತಾರಾ ತಗೊಳಲ್ವಾ. ಒಂದು ಹೋಪ್ ಅಂತೂ ಇದ್ದೇ ಇದೆ, ನಮ್ಮ RCB ಪರವಾಗಿ ಕನ್ನಡಿಗ KL Rahul ಆಡೇ ಆಡ್ತಾರಂತ ಒಂದು ನಂಬಿಕೆ ಅಂತೂ ಇದ್ದೇ ಇದೆ, ನೋಡಬೇಕು. ಓಕೆ, ಇಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನೋಡ್ತಿರೋರಿಗೆ ನನ್ನ ಕಡೆಯಿಂದ ಒಂದೇ ಒಂದು ರಿಕ್ವೆಸ್ಟು, ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.